ಅಂಕಿಗೆ ಪಿನ್ ಬಿಟ್ರೆ ಏನ್ ಏನೋ ಬಂದಿಲ್ಲ, ಜನನ ಬಂದಿಲ್ಲ. ಇನ್ನೊಂದು 5 ನಿಮಿಷ ಬಂದ್ರು.
ಬರಕಿಲ್ಲ ಸಮಯ ನಮ್ಮೂರಾಗ.
ಬರ್ದ ಅಲ್ಲ, ಎಲ್ಲ ಬರ್ದ.
ಒಂದ್ 5 ನಿಮಿಷ ಆಫ್ ಮಾಡು, ಸ್ವಲ್ಪ ಆಫ್ ಮಾಡು. ನೀ ಬಂದಿದ್ದಲ್ಲ.
ಶ್ರೀ ಗುರು ಚಂದ್ರಶೇಖರ ಸ್ವಾಮಿಯ ಪ್ರತಿಷ್ಠಾಪನೆ ಮುಕ್ತಾಯವಾಗಿದೆ.
ದಯಮಾಡಿಸಿದ್ದಾರೆ. ಆದ ಕಾರಣ ಎಲ್ಲ ಎಲ್ಲ ಸರ್ವ ಸದ್ಭಕ್ತರು ಹೋಳಿಗೆ ಎಡೆಯನ್ನು ಇಡಬೇಕೆಂದು ತಾತನವರ.
ಗುಂಡ್ಲವದ್ದಿಗೇರಿ ಗ್ರಾಮ ಶ್ರೀ ಗುರು ಚಂದ್ರಶೇಖರ ಸ್ವಾಮಿಯ ಪ್ರಾಣ ಪ್ರತಿಷ್ಠಾಪನೆ ಆಗಿದೆ ಈಗ ನೋಡಿ.
ಗುರುಗಳು ಹಾಗೂ ಅಕ್ಕ ತಂಗಿಯರು, ಅಣ್ಣ ತಮ್ಮಂದಿರು ಸ್ವಾಮಿ ದೇವಸ್ಥಾನಕ್ಕೆ ಬಂದು ಎಲ್ಲರೂ ಆದಷ್ಟು ಬೇಗ ಬಂದರೆ ಶ್ರೀ ವೀರಭದ್ರ ದೇವರ ಹಾಗೂ ಶ್ರೀ ಗುರು ಚಂದ್ರಶೇಖರ ಸ್ವಾಮಿಯ ಮೆರವಣಿಗೆ.
ಶ್ರೀ ಗುರು ಚಂದ್ರಶೇಖರ ಸ್ವಾಮಿಯ ಗೋಪುರದ ಕಳಶ ಪ್ರತಿಷ್ಠಾಪನೆ ಆಗಿದೆ. ನಮ್ಮ ಗುಂಡ್ಲವದ್ದಿಗೇರಿ ಗ್ರಾಮದ ವಿಶೇಷ ವಿಡಿಯೋ ಹೀಗಿದೆ. ಮುಂಜಾನೆ 6 ಗಂಟೆ ಸಮಯ ಇದು.
ಸಮಯದ ವಾದ್ಯಗಾರರು ಎಲ್ಲಿದ್ದರೆ ಶ್ರೀ ಗುರು ಚಂದ್ರಶೇಖರ ಸ್ವಾಮಿ ದೇವಸ್ಥಾನಕ್ಕೆ ಬರಬೇಕಾಗಿ ತಮ್ಮಲ್ಲಿ ಕೇಳಿಕೊಟ್ಟಿದ್ದೇವೆ. ಸಮಯ ಹಾಗೂ ಡೊಳ್ಳು ಬರ್ತಕ್ಕಂಥ ವಾದ್ಯಗಾರರು ಇಲ್ಲಿ ಬಂದಿದ್ದಾರೆ. ಸಮಯದವರು ಆದಷ್ಟು ಬೇಗ.